ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಇಲ್ಲ ಹನ್ನೆರಡುವರೆ ಸಾವಿರ ರೂಪಾಯಿ ತೊಗೊಂಡು ಆರಾಮ್ ಕುಂದ್ರು ಚಲೋ ಅದು.
ಆರಾಮ್ ಇರ್ತೀರಿ ನೀವು? ಆರಾಮ್ ಇರ್ತೀರಾ? ಎಲ್ಲ ಕೆಲಸ ಒಂದ.
ಅದರಲ್ಲಿ ಉಪ್ಪಿನ ಸತ್ಯಾಗ್ರಹಕ್ಕೆ ನಮ್ದು ಅನುಕೂಲ ಆತ್ರ ಗಾಂಧೀಜಿಯವ್ರು ಬಂದಿದ್ರ ಇದು ಹಡ್ಕೊಂಡಿದ್ರು.
ಪಾಸಿ ದುರ್ವಿಧಿಯೇ ಏನಾಯ್ತ? ಪಂಚರ್ ಆತ. ಏನಾಯ್ತ? ಪಂಚರ್ ಆತ. ಯಾ ನಸೀಬ್ ಚಲ್ ರಹಾ ಹೈ.
ಟೈರ್ ಹೊಡಿತೇನಿದು? ಮುಂದ್ ತಗೋ, ಸ್ವಲ್ಪ ಮುಂದ್ ತಗೋ.
ಅಂದಾಜ್ನಾಗ ಹೇಳ್ಬಿಡುದು. ತಲೆ ಮ್ಯಾಗ್ ಕೈ ಇಟ್ಕೊಂಡ್ ಕುಂದ್ರ.
ಇಲ್ಲಿ ಪಂಚರ್ ಅಂಗಡಿ ಎಲ್ಲಿ ಐತ್ರಿ ಅಕ್ಕ?
ದೂರ ಆಗತ್ತೆ.
ಇಲ್ಲ ಸನಿ ಐತ್ರಿ. ಸಮೀಪ ಆಗೋದು ಯಾವ್ದ್ರಿ?
Congratulation brother.
ಅಯ್ಯೋ.
ಎರಡು.
ಮನೆಯವ್ರಿಗೆ ಮನೆಯೊಳಗೆ ಇರ್ತಾರಲ್ರಿ ಅವ್ರ? ಮನೆಯೊಳಗೆ ಇರ್ತಾರೇನಿಲ್ರಿ? ಎಬ್ಸ್ಕೊಂಬಂದ್ರ ಬರ್ತಾರಲ್ರಿ?
ಬರೀ ಇಂಥದೆಯಾ?
ಗಾಡಿ ಸೈಡ್ ಹಾಕಿ.
ಈ ಸೈಡ್ ಹಾಕ.
ಫಸ್ಟ್ ಕೇಳ್ಕೊಂಡ್ ಬರ್ತೀನಿ ನಾನು.
ವಿಡಿಯೋ ಮುಂದೆ ಬಂದು ನನಗೆ ಮಾತಾಡಕ್ ದೇವ್ರಾಣೆ ಇಷ್ಟ ಇಲ್ಲ.
ಹೊಟ್ಟೆಗೆ ನಿಮಗೆ ಹಯಾಬುಜ ತೋರಿಸ್ತೇನೆ ನೋಡ್ರಿ ಈಗ. ಸುಮಾರು ನೂರ ಒಂದು ವರ್ಷದ್ದು. ಅವಾಗ ಮಹಾತ್ಮ ಗಾಂಧೀಜಿ ಇದ್ರಲ್ಲ.
ಇದರಲ್ಲಿ ಉಪ್ಪಿನ ಸತ್ಯಾಗ್ರಹಕ್ಕೆ ನಮ್ದು ಅನುಕೂಲ ಆತ್ರ ಗಾಂಧೀಜಿಯವ್ರು ಬಂದಿದ್ರ ಇದು ಹಡ್ಕೊಂಡಿದ್ರು.
के चोदो मामो तेरा बहन के चौदह महावीर वाला तेरा मैया के चौदह वाला।
ಪಾಸಿಂಗು ಇಲ್ಲೇ ನಮ್ಮ
ಪಂಚರ್ ಆಗಿ ಮರ್ತು ಬಿಟ್ಟು ಹೋಗುವ.
ಸತ್ಯಾಗ್ರಹ ಅದು ಇದ್ರೊಳಗೆ ಮರ್ತ್ ಇಲ್ಲೇ ಬಿಟ್ಟು ಹೋಗ್ಬಿಟ್ರ ಅವ್ರು.
ಮೇಲೆ ಆಣೆ ಇಟ್ಟಳು.
ನಿನ್ನ ಹೆಸರಣ್ಣ?
ಪ್ರಸಾದ್.
ಪ್ರಸಾದ್. ಸಂಡೇ ಇವತ್ತು ನಿಮ್ದು ರಜೆ ಇಲ್ಲ?
ಎಂತದು ಇಲ್ಲ.
ಬಂದು ಏನು ಮಾಡ್ತೀವಿ?
ಓಕೆ.
ಏನು ಮಾಡ್ತೇವೆ ಮರ, ಇಲ್ಲ ಹದಿನೈದು ಸಾವಿರ ರೂಪಾಯಿ ತೊಗೊಂಡು ನಾ ಐತ್ಲೆ ಉಸ್ಕೊಳ್ ಬದ್ಲಿ ಇಲ್ಲ ಹನ್ನೆರಡುವರೆ ಸಾವಿರ ರೂಪಾಯಿ ತೊಗೊಂಡು ಆರಾಮ್ ಕುಂದ್ರು ಚಲೋ ಅಲ್ಲ. ಅಣ್ಣ ನೋಡ,
ಆರಾಮ್ ಇರ್ತೀರಿ ನೀವು? ಆರಾಮ್ ಇರ್ತೀರಾ?
ಇಲ್ಲ ಹಂಗಲ್ಲ, ಕೆಲಸ ಇರ್ತೈತಿ, ಕಿರಿಕಿರಿ ಇರಲ್ಲ.
ಎಲ್ಲ ಕೆಲಸ ಒಂದ.
ಕಿರಿಕಿರಿ ಐತೆ ಐತಾ? ಅಯ್ಯಯ್ಯ ಪಾಪ, ಬ್ಯಾ ಬಿಡು, ಬ್ಯಾ ಬಿಡು, ಸುಮ್ಮ ಬ್ಯಾ ಬಿಡು.
ಇವನು ಕರ್ಕೊಂಡ್ಬಿಡೋಣ.
ಕಿರಿಕಿರಿ.
ಹತ್ತು ಸಾವಿರ ಕೊಟ್ಟರೆ ಇಲ್ಲ, ನಾ ಸುಮ್ಮನೆ ಹುಬ್ಳಿ ಹೋಗ್ತೀನಂತ. ಹ್ಞೂ ಬೇಡ,
ನೀ ಯಾವ ಕೆಲ್ಸಕ್ಕೆ ಹೋದ್ರ ಕಿರಿಕಿರಿನ ಎಲ್ಲ.
ಹಾಂ
ಸ್ವಂತ ದಂಧೆ ಮಾಡ್ತೀನಿ ಲೇ. ಏನು
ಅದಕ್ಕೆ ಅಕ್ಕ ಅವ್ರ ಕೈ ಕೆಸರಾದ್ರೆ ಬಾಯಿ ಮೊಸರು.
ಹಾಂ ನಿಂದು ಸೀಲ್ ಹೊಡೆದ್ರೆ
ಸೀಲ್ ಹೊಡೆದ್ರೆ ನಿಮ್ಮನೆ ಬೆಳಕು, ನಿಮ್ಮನೆ ಬೆಳಕು.
ಸಂಬಳ.
ನಂಬರ್ ಹೇಳೋಣ?
ಈ ಜಜ್ಮೆಂಟ್ ಹಾಕೋದವು.
ಹಾಂ,
ಮಣ್ಣಿನ ಮಗನು ಇವನು ಕೊಡಗೈದಾನಿ.
Seven nine.
ಓಡ್ರೋ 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 ಇದು ಸರ್ಜಾ ಅಡ್ಡ, ಓಡ್ರೋ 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 ಇದು ಸರ್ಜಾ ಅಡ್ಡ. ಸರ್ಜ ಬಂದ್ರು ಸರ್ಜಾ, ಆಕ್ಷನ್ ಪ್ರಿನ್ಸ್ ಸರ್ಜಾ. ಸರ್ಜ ಬಂದ್ರು ಸರ್ಜಾ, ಆಕ್ಷನ್ ಪ್ರಿನ್ಸ್ ಸರ್ಜಾ.
ಹಳ್ಳಿ ಮನೆಗಳು, ತೋಟ ನೋಡಿ ಇಡೀ. ಹಾಂ, ನೀವು ಅದ್ರಾತ್ ನೋಡಪ್ಪ ಈಗ ಪಾದಿ ಇದೇನು? ವಾವ್.
ಉಂಬಳ ಗಿಂಬಳ ಹತ್ತವನ? ಹಾ, ಉಂಬಳ ಕುಡ್ದಿತ್ತಲ್ಲಪ್ಪ ಮೊನ್ನೆ ಒಂದ್ ಪಾವ್ ಕಿಲೋ ರಕ್ತ. ಹಾ, ಕೇಳಿ.
ನಡ್ರಿ ನಡ್ರಿ, ಶರ್ಟ್ ಬೇಕ್ರೆ ಕುಂದ್ರಮ್ ಕೆಳಗ.
ನೋಡಿ, ಒಂದೇ
ಇವರೇ ನಮ್ಮ ಯೂಟ್ಯೂಬಿನ ಖ್ಯಾತ ನಟಕಾರರು.
ಇವ್ರು ಎಲ್ಲ ಕಸ ಹೆಂಗ್ ಬೇಕಂಗ್ ಚರ್ಚರ್ ಹೋಗ್ತದಲ್ಲ. ಕಸ
ಕಸ ಕಡ್ಡಿಗಳನ್ನು ಬೇರ್ಪಡಿಸಿ ತನ್ನಿ ಪೌರ ಕಾರ್ಮಿಕರಿಗೆ.
ಇಲ್ಲ ಐತ್ ನೋಡ. ಎಂಬತ್ತು ವರ್ಷದ ಮುದುಕ ಮುದುಕ ಮುದುಕ.
ನಾವು ಯೋ ಹೊಡ್ಯಾಕ್ ಹೊಂಟಾರ. ಯಪ್ಪ, ಹತ್ತಕ ಬರಲ್ಲಲ್ಲ.
ಸಿಗಂಗಿಲ್ಲ.
ಕೆಳಗಡೆ ಏನುಂಟು ಇಲ್ಲಿ?
ಹ್ಮ್
ಕೆಳಗಡೆ ಏನಿದೆ ಅಲ್ಲಿ?
ಅಲ್ಲಿ ಅರಬ್ಬಿ ಸಮುದ್ರ.
ಅಲ್ಲಿ
ಯಪ್ಪ, ಇದ್ರಲ್ಲೇ ಸೋಳ ಹೊಡ್ಯಾರ ನೀವು. ಇದಕ್ಕಲ್ಲಿದು ಸೋಳ ಬಂದ್ರೆ ಹೊಡ್ಯಾಕತ್ತ ನಮ್ಮ ಆಚಾರ್ಯ ಹೇಳಿದ. ಆಚಾರ್ಯ, ಪ್ರಾಣಿ ಅದಾವ ಇಲ್ಲಿ? ಹಾ, ಯಾವ ಅದಾವ? ಸೋಳ ಮತ್ತೆ ಕಾಡನ್ನಿ ಅದು ಇಲ್ಲಲ್ಲಿ ಕಾಡನ್ನಿ ನಮಗ ಹತ್ತಾಕ ಬರವಲ್ದು ಎಮ್ಮಿ. ಕಾಡನ್ನಿ ಎಲ್ಲಿ ಹತ್ತದ ಮ್ಯಾಲ? ಆ ತೋಟ ಎಂತ ಹಾಕಿದ್ರಿ? ಎರಡು ಎಕರೆ ಅಲ್ಲ, ಏನು ಹಾಕಿದ್ರಿ? ಅಡಕೆ ಇಂತ ಯಾವಾಗ ಹಾಕಿದ್ರಿ? ಇನ್ನೂ ಚಿಕ್ಕ ಐತಲ್ಲ.
ಅಲ್ಲಿ ಈ ತೋಟದಿಂದ ಬನ್ನಿ ಬೆಂಗಳೂರಿಗೆ ದುಡ್ಯಾಕ.
ಮಜಾಕ್ ಮಜಾಕ್. ಹಾ, ಇನ್ಕಮ್ ಟ್ಯಾಕ್ಸ್ ಸರ್ ರೀಸನ್.
ಭಾರಿ ಅಲ್ಲ. ನಮ್ಮ ಮನೆ ಆಮೇಲೆ ಅಡಿಕೆ ಎಲ್ಲ ಸುಮಾರು ವೇಸ್ಟ್ ಆಗ್ತಾವ ಇಲ್ಲಿ. ಹುಳಗಳೆಲ್ಲ ಹತ್ತಿದೆ ತೋರ್ಸೋದು. ಇವರ ಹಸಿ ಅಡಿಕೆ,
ಹಾಲಡಿಕೆ ಹಾಲಡಿಕೆ
ಹಸಿ ಅಡಿಕೆ ಅಡಿಕೆ
ಇದು
ಹಾಲಡಿಕೆ ಅದು.
ಅಲ್ಲ, ಅವರೆಲ್ಲ ಮತ್ತೆ ಕುದಿಸ್ತಾರಲ್ಲ ಇದು ಒಣಗಿದ್ನ ಮತ್ತೆ ಕುದಿಸ್ತಾರ ಅವರು. ಇದು ಕಲರಿಂಗ್ ಬರಲಿ.
ಇವೆಲ್ಲ ಎಲಿ ಅಲ್ಲ ಇವು.
ಅದೇ ಅಲ್ಲ ಇದು
ಈಗೆಲ್ಲ ಸಿಪ್ಪೆ ಕಲರ್, ಆಮೇಲೆ ಕುದಿಸಿ ಕಲರ್ ಹಾಕ್ತಾರೆ.
ಅದು ಇದು ಪೆಪ್ಪರ್.
ಇದು ಹಾಂ ಪಲಾವ್ ಎಲೆ ಅಂತಾರಲ್ಲ ಇದು.
ಹಾಂ,
ಏ ಲೌಡ ಪಲಾವ್ ಎಲೆ, ಪಲಾವ್ ಎಲೆ
ಯಾವ್ದು?
ದಾಲ್ಚಿನ್ನಿ ಎಲೆ, ದಾಲ್ಚಿನ್ನಿ ಎಲೆ, ಸಾರಿ ದಾಲ್ಚಿನ್ನಿ ಎಲೆ.
ಉದ್ದುದ್ದ ಇರ್ತೈತಿ. ಹಾ, ದಾಲ್ಚಿನ್ನಿ ಎಲೆ ಅದು.
ಹಾಂ ಹಾಂ, ಪಲಾವ್ ಹಾಕ್ತಾರಲ್ಲ.
ಪಲಾವ್ ಎಲೆ ಅಂದ್ರೆ ಅದು ಇನ್ನೊಂದು ಬರ್ತೈತಿ ಬೇರೆ.
ಬಿರಿಯಾನಿ ಎಲ್ಲ ಒಂದೇ ಬಿಡವು.
ಕವಳ ಹಾಕ್ತಿರಲ್ಲ
ಕವಳ ಕವಳ ಕರಿ ಎಲೆ ಅದು, ಕರಿ ಎಲೆ,
ಈ ಕವಳ ತೋರ್ಸ ಇಲ್ಲಿ.
ಕರಿಯಲೆ ತಿನ್ನದ ತಿನ್ನದ
ಕರಿ ಎಲೆ, ಕರಿ ಎಲೆ. ಪಾನ್ ಪಾನ್ ಕಲ್ಕತ್ತಾ ಪಾನ್, ಕಲ್ಕತ್ತಾ ಪಾನ್.
ಅಂಬಾಡಿ ಅಂಬಾಡಿಯಲ್ಲಿ ಅಂಬಾಡಿಯಲ್ಲಿ ಇದು
ಏ ಅಂಬಡಲ್ಲ, ಕಲ್ಕತ್ತಾ ಪಾನ್ ಅದ.
ಕಲ್ಕತ್ತಾ ಪಾನ,
ತಿನ್
ಅಂಬಾಡಿ ಹಿಂಗ ಇರ್ತಾವನ
ಪಾನ.
ಏ ಅಂಬಾಡಿ ಬೆಳಗಿರ್ತಾವ ಈಗಲ್ಲ ಅಂಬಾಡಿ ಅಲ್ಲ.
ಅಲ್ಲ ತಿನ್ನದ ಇದು
ಯಾವ ಇವು ಇವೆಲ್ಲ?
ರೌಂಡ್ ಮಾಡಿ. ಏ ಭಾರಿ ಐತಲ್ಲ ತೋಟ.
ತೋಟ ಇವ್ರದದ ಯಾರ್ದದ?
ಅವಾಗ ನಾವಲ್ಲಿ ನಡು ನೀರಿನಾಗ ಹೋಗಿ ಮಸ್ತ್ ಮಜಾ ಮಾಡಿದ್ವಿ.
ಅವಾಗ ಅದು
ಅದಕ್ಕೆ ನಾನು
ಇದ್ರದ ಇದು ಹಾಕಿದ್ದೇನು ತಾನ ಬೆಳೆದಿದ್ದು ಆಚಾರಿ. ಕಸ ಇದು, ಕಸನ ಏನ ಇದು?
ಅದೇನ್ ಗೊತ್ತಣ್ಣ, ಗಿಫ್ಟ್ ಇದಕ್ಕೆ ಇದು ಹಾಕ್ತಾರ ಗೊತ್ತೈತೇನ? ಏ
ಇಲ್ಲ, ತಾನ ಬೆಳೆದಿದ್ದೆ ಅದು.
ಆ ಫ್ಲೋರಿಸ್ಟ್ ಇದ್ರನಾಗ ಹೋಗ ಇದನ್ನ ಯೂಸ್ ಮಾಡ್ತಾರ ನೋಡು.
ಅದ
ಏನ್ ಹೋಗ ಬೊಕ್ಕೆ ಗಿಕ್ಕೆ ಮಾಡಕ್ ಯೂಸ್ ಮಾಡ್ತಾರ ಅದನ್ನ, ಗೊತ್ತಿಲ್ಲ ನಿಂಗೆ?
ಈ ಕಾಂಗ್ರೆಸ್ ಕಸ ಇದ್ದಂಗೆ ಐತೆ ಅಂತ ತೋರಿಸ್ಪ. ಕಾಂಗ್ರೆಸ್ ಕಸ
ಹಾ, ಕಸ ಇದ್ದಂಗ ಐತಿ, ಬಟ್ ಅದು ಶೋ ಅದು, ಅದನ್ನ ಯೂಸ್ ಮಾಡ್ತಾರ.
ನೀನು ನೋಡಿಲ್ಲ. ಏ ಇಲ್ಲಿ ಜಬರ್ ಐತಿ.
ಅಲ ಅಲ
ಈ ವರ್ಷ ಮಳೆಗೆ ನಮ್ದು ಅಡಿಕೆ ಎಲ್ಲ ಬಿದ್ದಾವೆ, ಭಾಳ ನುಕ್ಸಾನ ಐತಿ.
ಎಷ್ಟು ಲಾಸ್ ಆಗಿರ್ಬೋದು?
ಎರಡೂವರೆ ಲಕ್ಷ ನುಕ್ಸಾನ ಐತಿ ನಮ್ದು.
ಅಯ್ಯೋ, ಒಂದ್ ಮರ ಬಿದ್ರೆ ಎರಡೂವರೆ ಲಕ್ಷ ಲಾಸ್ ಐತಿ ಇಲ್ಲಿ.
ಹಾ, ಈ ಕಡೆ ಎಲ್ಲ ಆ ಕಡೆ ಭಾಳ ಮರ ಬಿದ್ದಾವೆ, ಎರಡೂವರೆ ಲಕ್ಷ ರೂಪಾಯಿ ನುಕ್ಸಾನ ಐತಿ.
ಪಾಪ ಆಚಾರ್ಯವರು ಎರಡೂವರೆ ಲಕ್ಷ ನುಕ್ಸಾನ್ ಆಗಿದ್ದಕ್ಕೆ ಮತ್ತೆ ಬೆಂಗಳೂರು ದುಡಕ್ ಹೋದಾರ ಪಾಪ. ನೋಡಿ ಪರಿಸ್ಥಿತಿ. ಈ ತರ ಮರ ಬಿದ್ರೆ ಮತ್ತೆ ದುಡಿಯೋದು ಹೇಗೆ?
ನೋಡಿಲ್ಲ, ಹಂಗ ಮಾಡ್ತಿದ್ದ ಹೊರ್ತ.
ಯಾರು?
ಮಾಸ್ತರ್. ಆ ಬೆಂಡ್ ಮೇಲೆ ನಾ ಜಿಗಿತೀನಿ, ನೀ ಜಿಗಿತೀನಿ, ನಾ ಜಿಗಿತೀನಿ, ನೀ ಜಿಗಿತೀನಿ ಅಂತ ಬಡ ಬಡ ನಾ ಜಿಗದೇನೆ, ನನ್ನ ಮೇಲೆ ಜಿಗಿದ್ ಬಿಡ ಮಗ. ನೋಡ್ ರಾಮ ರಗತ ಆ ಬಾತ್ರೂಮ್ನಾಗ ನೀರ್ ತಂದು ಕುಡ್ತಾವ. ನಂಗೆ ಗೊತ್ತೇ ಇಲ್ಲ, ಹಂಗ ಸುಮ್ಮನೆ ನೋವು ಕುಡ್ದು ಬಿಟ್ಟೆ ನಾನು. ಆಮೇಲೆ ಹೇಳ್ತಾನೆ ಬಾತ್ರೂಮ್ನಾಗ ನೀರು ಅಂತೇಳಿ.
ಅಷ್ಟೇ ಸಾಕು.
ಯಾವಾಗ ಸಣ್ಣರಿದ್ದಾಗ
ಹಾ.
ಹಿಂಗೆ ಎಲ್ಲದಾವ?
ಏ ಸಣ್ಣ ಮರಿಯವ ಬಿಡ, ಹೋಲಿ ಪಾಪ.
ಬಾಲಿಲಿ.
ರಾಕಿ ಹಾಕ್ತಾವ ಇಲ್ಲೆಲ್ಲ, ಹಂಗೆ ಹಾಕೊಲಿಲ್ಲ ಅಂದ್ರ.